ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರ ದಿಗ್ಗಜ ಎದೆಹಾರ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರ ದಿಗ್ಗಜ ಎದೆಹಾರ. ಬಾಬಾರ.
ಸಿರಿತನದ ಸಾಗರದಲ್ಲಿ ಭದ್ರವಾಗಿ ನಿರ್ಮಿಸಿದ ಶಿವಕಾಂತ ಗೌಡನ ತಿಜೋರಿ ಎಂದು ಈ ವಿಕ್ರಾಂತನ ಕೈವಶವಾಯಿತು. ಈ ವಿಕ್ರಾಂತ ಉಂಡ ಮನೆಗೆ ಎರಡು ಬಗೆವನಲ್ಲ ಎಂದು ನಂಬಿದ್ದಾನೆ ಆ ಹುಚ್ಚು ಗೌಡ. ಗೌಡ, ನಿನಗೇನು ಗೊತ್ತು ವಿಕ್ರಾಂತನ ಕೈವಾಡ? ಇನ್ನು ಮುಂದೆ ಅರಿತು ನೋಡು ಈ ವಿಕ್ರಾಂತನ ಪವಾಡ. ಶಿವಕಾಂತ್, ನಿನ್ನ ತಿಜೋರಿ ತುಂಬ ತುಂಬಿಕೊಂಡಿರುವ ಹಣದ ರಾಶಿಯನ್ನು ಖಾಲಿ ಮಾಡಿ ನಿನ್ನ ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಡುವುದೇ ಈ ವಿಕ್ರಾಂತನ ಕೊನೆಯ ಗುರಿ. ನಾನು ಬಯಸಿದ ಬಂಗಾರದ ಜಿಂಕ್ಯ ಶಶಾಂಕನ ಸಹೋದರಿ ಇತ್ತ ಕಡೆ ಆಗಮಿಸುತ್ತಿದೆ ಹಕ್ಕಿ. ನನ್ನ ಹೃದಯ ಕುಕ್ಕಿದ ಹಕ್ಕಿಯ ಸುಖ ಎಂದು ನಾನು ಕುಕ್ಕಿ ತಿನ್ನಲೇಬೇಕು.
ತಾಯಿ ಜಗದೀಶ್ವರಿ, ಆದಿಶಕ್ತಿ ಅವತಾರಣೆ, ನೋಡಿದೆ ನಮ್ಮ ನಿನ್ನ ಮಕ್ಕಳ ಪರಿತಾಪವನ್ನ. ಬಡತನದ ಬವಣೆಯಲ್ಲಿ ನೊಂದು ಬೆಂದು ಹೋಗುತ್ತಿರುವ ಈ ನಿನ್ನ ಮಕ್ಕಳನ್ನ, ಈ ನಿನ್ನ ಬಡ ಮಕ್ಕಳನ್ನ ಕೈ ಹಿಡಿದು ಉದ್ಧರಿಸಲಾರಿಯ ತಾಯಿ? ಈ ತಂಗಿಗೋಸ್ಕರ ಕೆಟ್ಟ ಕಾಡಿನಲ್ಲಿ ಕಟ್ಟಿಗೆ ಮಾಡೋದಕ್ಕೆ ಹೋಗಿರೋ ನಮ್ಮಣ್ಣ ಊಟ ಮಾಡಿ ಇಂದಿಗೆ 2 ದಿವಸ ಆಯ್ತು. ಅಮ್ಮ, ನಮ್ಮನ್ನ ಕೈ ಹಿಡಿದು ಕಾಪಾಡಮ್ಮ, ನಮ್ಮ ಬಾಳನ್ನ ಉದ್ಧರಿಸಲಾರಿಯ ತಾಯಿ?
ಕಣ್ಮುಚ್ಚಿ ಕಲ್ಲಾಗಿ ಕುಳಿತಿರುವಳು ಆ ನಿನ್ನ ತಾಯಿ. ಕೇಳಿದರೆ ವರ ಕೊಡಲಾರಳು ಜ್ಯೋತಿ. ನೀನಿನ್ನು ಅರಿತಿಲ್ಲ ಈ ಕಲಿಯುಗದ ಇನ್ನೊಂದು ರೀತಿ. ಇನ್ನು ಮೇಲಾದರೂ ಮರೆತು ಬಿಡು ಆ ನಿನ್ನ ಧರ್ಮ ನೀತಿ.
ನೋಡು ವಿಕ್ರಾಂತ್, ಕಲಿಯುಗದ ರೀತಿಯಂತೆ ನೀತಿ ಮರೆಯುವ ಹೆಣ್ಣು ನಾನಲ್ಲ. ನಂಬಿ ಕೈ ಹಿಡಿಯೋರ ಬಾಳಿನ ಜ್ಯೋತಿ ಈ ಸತಿ ಸಾವಿತ್ರಿ.
ಲೇ ಕಲಿಯುಗದ ಸಾವಿತ್ರಿಯ ಕುಲದ ಬಿತ್ರಿ, ಇಂದು ನೀನಾಗು ವಿಕ್ರಾಂತರಿಗೆ ಪ್ರೇಮದ ಮೈತ್ರಿ. ಎಲ್ಲದಿದ್ದರೆ ಹಾಕುವೆ ನಿನ್ನ ಶೀಲದ ಚೀಲಕ್ಕೆ ಕತ್ರಿ.
ನಿನ್ನಂಥ ಕಾಮದ ಕೋತಿಗೆ ಗೆಳತಿ ನಾನಾಗ್ಬೇಕಾ? ಓಯ್, ಅದೆಂದಿಗೂ ಸಾಧ್ಯ ಇಲ್ಲ.
ಜ್ಯೋತಿ, ನನಗೆ ಬೇಕಾಗಿರುವುದು ಈ ನಿನ್ನ ಹರೆಯದ ಮೈಸುಖ. ಈ ನಿನ್ನ ಯೌವನದ ಅಂಚಿನಲ್ಲಿ ತುಂಬಿ ತುಳುಕುತ್ತಿರುವ ಯೌವನದ ರಸವನ್ನು ಹೀರಲು ಬಂದಿರುವ ನಾನು ದುಂಬಿಯಾಗಿ. ಜ್ಯೋತಿ, ಒಟ್ಟಿನಲ್ಲಿ ಹೇಳಬೇಕೆಂದರೆ ಈ ನಿನ್ನ ಮೈಮನದ ಮನ್ಮಥನಾಗಬೇಕೆಂದಿರುವೆ. ನೀನು ಹೂವಾದರೆ ನಾನು ದುಂಬಿಯಾಗಿ ಬರುವೆ. ನೀನು ನೀರಾಗಿ ಹರಿದರೆ ನಾನು ಮೀನಾಗಿ ಬರುವೆ.
ಆತುರ ಪಟ್ಟು ಅವಿವೇಕಿಯಂತೆ ವಿವೇಕವನ್ನು ಮರೆತರೆ ಈ ಗರತಿ ಗಂಗೆ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುವುದು ನಿನ್ನ ಕಾಯ. ಕೊಚ್ಚಿಕೊಂಡು ಹೋಗೋದಕ್ಕಿಂತ ಮುಂಚೆ ಈ ಗರತಿಯ ಕಂದ ರಾಖಿ ಕಟ್ಟಿಸಿಕೊಂಡು ಸಹೋದರನಾಗು.
ಸಹೋದರ, ಸಹೋದರ, ಲೇ ಸಹೋದರಿಯಾಗ ಬಯಸುವ ನಾರಿ, ನೀನಿನ್ನು ಅರಿತಿಲ್ಲ ಈ ಕಲಿಯುಗದ ಇನ್ನೊಂದು ದಾರಿ. ಗಂಡನೆದುರಿಗೆ ರಾಖಿ ಕಟ್ಟಿಸಿಕೊಂಡು ಸಮಾಜದಲ್ಲಿ ಸಹೋದರ ಸಹೋದರಿಯರಂತೆ ನಟಿಸಿ ತಿಂಡಿ ಬಿಟ್ಟಾಗ ತೀರಿಸಿಕೊಂಡ ರಂಡೆ ಭಂಡರೆಷ್ಟಿಲ್ಲ ಈ ಸಮಾಜದಲ್ಲಿ. ರಾಖಿಯ ಬೆಲೆಯನ್ನರಿಯದೆ, ಆ ರಾಖಿಯ ಬೆಲೆಯನ್ನರಿಯದೆ ಕಟ್ಟಿದ ರಂಡೆ ಅವಳೆಂದು ಹೇಳುವೆಯೋ ಅಥವಾ ಕಟ್ಟಿಸಿಕೊಂಡ ಭಂಡವನೆಂದು ಹೇಳುವೆಯೋ?
ನಿನ್ನಂಥ ಕಾಮಾಧರಿರುವುದರಿಂದಲೇ ಈ ಕಲಿಯುಗದಲ್ಲಿ ಅಂತ ರಂಡೆ ಭಂಡರು ಹೆಚ್ಚಾಗಿದ್ದಾರೋ ಷಂಡ.
ಷಂಡ ಷಂಡ ಭಂಡ ಗಂಡುಗಳ ಭಂಡತನ ನೀನು ಅರಿತಿಲ್ಲ ಜ್ಯೋತಿ. ಹುಟ್ಟಿಸಿದ ಮಗಳನ್ನು ಭೋಗಿಸುವ ಭಂಡ ಕುಡದ ಗಂಡುಗಳೆಷ್ಟಿಲ್ಲ ಈ ಸಮಾಜದಲ್ಲಿ.
ನೋಡು ವಿಕ್ರಾಂತ್, ನನ್ನ ಮೇಲಿನ ವ್ಯಾಮೋಹವನ್ನು ಮರೆತು ಮರ್ಯಾದೆಯಿಂದ ಮರೆಯಾಗು ಇಲ್ಲಿಂದ.
ಮರೆಯಾಗುವೆ, ಆದರೆ ಈಗಲ್ಲ. ಈ ನಿನ್ನ ಸೌಂದರ್ಯವನ್ನು ಭೋಗಿಸಿದ ಮೇಲೆ. ಜ್ಯೋತಿ, ಕೊನೆಯದಾಗಿ ಹೇಳುವೆ, ಈ ವಿಕ್ರಾಂತನ ಕಾಮದ ಉದ್ವೇಗ ಉದ್ಭವಿಸುವುದಕ್ಕಿಂತ ಮುಂಚೆ ನೀನಾಗೆ ಬಂದು ನನ್ನ ಬಾಹು ಬಂಧನವನ್ನು ಬಿಗಿದಪ್ಪು.
ದೂರ ನಿಂತ ಮಾತಾಡ ದುರಾತ್ಮ, ನೀ ನನ್ನ ಕೈಯನ್ನ ಹಿಡಿದರೆ ನಿನ್ನ ಕೈ ಕತ್ತರಿಸಿ ಹೋಗುತ್ತೆ. ಈ ನಿನ್ನ ಕೆಟ್ಟ ವರ್ತನೆ ಸರಿಯಲ್ಲ. ಹಸಿದು ಬಂದ ಬಡವರ ಒಡವಲನ್ನು ತುಂಬುವುದನ್ನು ಬಿಟ್ಟು ಕಾಮುಕ ನಾಯಂತೆ ವರ್ತಿಸಿದರೆ ಆ ದೇವರು ಮೆಚ್ಚೋದಿಲ್ಲ.
ದೇವರು ದೇವರು ಎಲ್ಲಿದ್ದಾನೆ ನಿನ್ನ ದೇವರು? ಜ್ಯೋತಿ, ನಿನ್ನ ಭಾವನೆಯಲ್ಲಿ ಆ ದೇವರು ಈ ಭೂಮಿ ಮೇಲೆ ಇದ್ದದ್ದೇ ನಿಜವಾದರೆ ಪ್ರತ್ಯಕ್ಷವಾಗಿ ಬಂದು ತಡೆಯಲಿ ವಿಕ್ರಾಂತನ ಸಾಹಸವನ್ನು.
ವಿಕ್ರಾಂತ್, ಮುಟ್ಟದಿರುವವಳನ್ನು.
ಯಾರು? ಓಹೋ, ಸಿಪಾಯಿ.
ಹೌದು, ಅದೇ ಸಿಪಾಯಿ. ನಿಮ್ಮಂತ ಕೊಬ್ಬಿದ ಕೋಣಗಳ ಸೊಕ್ಕು ನಿಕ್ಕರಿಸಲು ಬಂದ ಸಿಡಿದೆದ್ದ ಸಿಪಾಯಿ.
ಹೀಗೇಕೆ ಬಡಬಡಿಸುವೋ ಸಿಪಾಯಿ? ಒಳ್ಳೆ ಮಾತಿನಿಂದ ಬಂದು ಶಾಂತಿಯಿಂದ ಸಂಧಾನ ಮಾಡಿಕೊಂಡಿದ್ದರೆ ಇವಳ ಸುಖದಲ್ಲಿ ನೀನು ಸಹಿತ ಪಾಲುದಾರನಾಗಬಹುದಿತ್ತು.
ಬಾಯಿ ಬಿಗಿಡಿದು ಮಾತನಾಡದೆ ಮಗನೇ. ಒಂದು ಅಮಾಯಕ ಹೆಣ್ಣಿನ ಮೇಲೆ ಬಂಟತನ ಬೆಳೆಸುವ ಬಂಟಕೋರನಲ್ಲ ಈ ರಣಜಿತ್. ಮಿಸ್ಟರ್ ವಿಕ್ರಾಂತ್, ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಸಹೋದರಿ ಎಂದು ಕಾಲಿಗೆ ಬಿದ್ದು ತೊಲಗಾಚೆ.
ಸಹೋದರಿ, ಸಿಕ್ಕ ಸಿಕ್ಕ ಸೂಳೆಯರ ಸುಖ ಸವಿದ ಈ ಸರ್ದಾರನಿಗೆ ಸಹೋದರಿ.
ಥತ್ ಹೇಳಿ,
ಸಿಪಾಯಿ, ಈ ಜ್ಯೋತಿ ಎಂದಿದ್ದರು ಈ ವಿಕ್ರಾಂತನ ಸೊತ್ತು.
ಥತ್ ಹೇಳಿ. ನಿನ್ನಂತ ಷಂಡರಿರುವುದರಿಂದ ವಿದೇಶಿಯರು ನಮ್ಮ ದೇಶವನ್ನು ನುಂಗಲು ಬಂದಿರುವರು. ಮಿಸ್ಟರ್ ವಿಕ್ರಾಂತ್, ಈ ಸಿಪಾಯಿ ಕಾರ್ಗಿಲ್ ರೋಷ ತೋರುವುದಕ್ಕಿಂತ ಮುಂಚೆ ನೀನು ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಬೂದಿ ನೋಡಬೇಕಾಗುತ್ತದೆ. ಎತ್ತರ.
ಹೋಗುತ್ತೇನೆ, ಹೋಗುತ್ತೇನೆ ಸಿಪಾಯಿ, ಹೋಗುತ್ತೇನೆ. ಆದರೆ ಮತ್ತೆ ಬರುತ್ತೇನೆ ಸಿಪಾಯಿ. ಸಮಯ ಸಾಧಿಸಿ ಬಿಂಕದ ಹೆಣ್ಣನ್ನು ಹೊತ್ತೊಯ್ಯಲು ಬಂದೇ ಬರುತ್ತೇನೆ.
ಹೋಗು ಮುಟ್ಟಾಳ, ಹೋಗು. ನಿಮ್ಮಂತ ಕೊಬ್ಬಿದ ಕೋಣಗಳ ಸೊಕ್ಕು ಹೇಗೆ ನಿಕ್ಕರಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಆ ಜ್ಯೋತಿ, ನೀನಿಲ್ಲಿ?
ನಮ್ಮ ಅಣ್ಣ ಇಲ್ಲಿ ಒಬ್ಬರೇ ಕಟ್ಟಿಗೆ ಮಾಡ್ತಾ ಇದ್ದಾರೆ, ಅದಕ್ಕೆ ಸಹಾಯ ಮಾಡೋಣ ಅಂತ ಬಂದೆ. ಆದರೆ ಇಲ್ಲಿ
ನುಡಿಯದಿರು ಜ್ಯೋತಿ ಮುಂದಿನ ಶಬ್ದವನ್ನು. ಇಂದಿನ ಕಾಲದಲ್ಲಿ ಒಂಟಿಯನ್ನು ತಿರುಗಾಡುವುದು ಬಹಳ ಕಷ್ಟ. ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿರುವೆ.
ಯಾವ ನಿರ್ಧಾರ?
ಆ ನಿರ್ಧಾರದ ಆಧಾರವೇ ನೀನೇ ಜ್ಯೋತಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥವಿಲ್ಲದೆ ವ್ಯರ್ಥ ಮಾತನಾಡುವ ಸ್ವಾರ್ಥಿ ನಾನಲ್ಲ ಜ್ಯೋತಿ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ನಾನು ನಿನ್ನನ್ನು ಮದುವೆಯಾಗಬೇಕೆಂದಿರುವೆ.
ಆಸರಿಲ್ಲದ ಬಳ್ಳಿಗೆ ಆಸರೆ ನೀಡುವರೆಂದರೆ ಇದಕ್ಕಿಂತ ಹಿರಿದಾದ ಗುಣ ಮತ್ಯಾವುದಿದೆ?
ಹಾಗಾದರೆ ದುಃಖವನ್ನು ಮರೆತು ಈ ಸಂತೋಷದ ಸಮಯದಲ್ಲಿ ಸುರಿಸುವ ಒಂದು ಸುಂದರ ಗೀತೆಯನ್ನು.
ಬೇಲೂರ ಶಿಲೆಯಂತೆ ಚೆಲುವೆ, ಸುರಲೋಕ ಪರಿಜಾತ ಹೂವೇ. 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 ನನ್ನ ಬಾಳಿಗೆ ಜೊತೆಯಾದಿನಿ, ನನ್ನ ಹಾಡಿಗೆ ಶ್ರುತಿಯಾದಿನಿ, ಬಳಿ ಬಾರೆ ಶೃಂಗಾರ ಸಖಿಯೇ.
I love you.
ನನ್ನ ಮನದ ಶೃಂಗಾರ ಚೆಲುವ, ಬಳಿಬಾರು ನನ್ನ ಪ್ರಾಣ ಚೆಲುವ. ನನ್ನ ಮನದ ಶೃಂಗಾರ ಚೆಲುವ, ಬಳಿಬಾರು ಪ್ರಾಣ ನೀ ಚೆಲುವ. ಕೈ ಸೇರು ನನ್ನ ಸಂಗಾತಿ, ನನ್ನಾನೆ ನನ್ನ ನಂಬುವಡತಿ. ಕೈ ಸೇರು ನನ್ನ ಸಂಗಾತಿ, ನನ್ನ ನಂಬು ನನ್ನಾನಿ ಒಡತಿ. ಏಳೇಳು ಜನುಮದ ಗೆಳತಿ, ನೀನಾದೆ ನನ್ನ ಬಾಳ ಒಡತಿ. ಲಾ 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 ಲಾ.